Hi hello friends, welcome back to Mestru Hendati blog. ನಾ ಇವತ್ತೊಂದು ಐಟಮ್ ಮಾಡ್ತಾಯಿದ್ದೀನಿ, ಜಾಸ್ತಿ ಬೇಸಿಗೆ ಒಳಗೆ ಸೇಲ್ ಆಗುವಂಥದ್ದು. ಅದೇನಪ್ಪ ಅಂದ್ರೆ ಐಸ್ ಕ್ಯಾಂಡಿ.
ಕ್ಯಾಂಡಿ ಮಾಡೋಕೆ ಫ್ಲವರ್ಸ್ ಸಿಗ್ತಾವು. ಯಾವ ಥರ ಫ್ಲವರ್ಸ್ ಅಂದ್ರೆ ಮ್ಯಾಂಗೋ ಫ್ಲೇವರು, ಪೈನಾಪಲ್, ಆ್ಯಪಲ್, ನಿಂಬು, ಜೀರಾ, ಈ ಥರ ಫ್ಲೇವರ್ಸ್ ಸಿಗ್ತಾವು. ಅದ್ರ ಜೊತೆಗೆ ಈಗ ಮ್ಯಾಂಗೋದು ಫ್ಲೇವರ್ ತೊಗೊಂಡ್ವಿ ಅಂದ್ರೆ ಅದ್ರೊಳಗೆ ಲಿಕ್ವಿಡು ಇರ್ತೈತಿ ಮತ್ತು ಪೌಡರು ಇರ್ತೈತಿ.
5 ಲೀಟರ್ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ kg ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದನ್ನ ಸರಿಯಾಗಿ ಮಿಶ್ರಣ ಮಾಡ್ಕೊತೀನಿ. ಇದನ್ನು ಸಕ್ಕರೆ ಹಳಕ್ಕೆ ಇರಲಾರ್ದಂಗೆ. ನೆಕ್ಸ್ಟ್ ಇದಕ್ಕೆ ನಾನು ಆ ಮ್ಯಾಂಗೋದು ಫ್ಲೇವರ್ ಇರ್ತೈತಲ್ಲ, ಅದನ್ನ 5 ಟೇಬಲ್ ಸ್ಪೂನಷ್ಟು ಪೌಡರ ಮತ್ತು 5 ಟೇಬಲ್ ಸ್ಪೂನಷ್ಟು ಲಿಕ್ವಿಡ್ ಹಾಕಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಇದೇ ಥರ ಫ್ಲವರ್ಸ್ ಪ್ಯಾಕೆಟ್ ಇರ್ತಾವೆ ಅವು. ಇದು ನಿಂಬುದು, ಅದು ಮ್ಯಾಂಗೋ ಫ್ಲೇವರಿಂದು, ಈ ಥರ ಪ್ಯಾಕೆಟ್ ಇರ್ತಾವೆ ಅವು. ಇದು ಹುಬ್ಬಳ್ಳಿ ಒಳಗೆ ಬಟರ್ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಅಮೀನ್ಗಢ ಅನ್ನೋರ್ದು ಶಾಪ್ ಇದೆ. ಅಲ್ಲಿ ಇವು ಫ್ಲವರ್ಸು, ನೆಕ್ಸ್ಟು ಕ್ಯಾಂಡಿ ಮಷಿನ್ನು ಸಿಗ್ತಾವವು. ಮತ್ತು ಒಂದು ಕಲಸಿದ್ನ ಹಾಕೋಕ್ಕೆ ಕ್ಯಾಂಡಿಗೆ ಆ ರೋಲ್ ಇರ್ತೈತಿ, ಅದು ಕೂಡ ಅಲ್ಲೇ ಸಿಗ್ತೈತಿ. ಇದು ಜೀರಾ ಪೌಡರು. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನಿಮ್ಗೆ ಯಾವ ಥರ ಕ್ಯಾಂಡಿ ಮಾಡೋದಂತ ಗೊತ್ತಾಗುತ್ತಾ. ನಿಮಗೆ ಶಾಪ್ ಒಳಗೆ ಇವನ್ನ ಇಟ್ಟು ಮಾರ್ಬೋದು, ಅಥವಾ ನೀವು ಹೋಲ್ಸೇಲಾಗಿ ಕೂಡ ನೀವನ್ನ ಸೇಲ್ ಮಾಡಬಹುದು. ಈ ಥರ ಪ್ಯಾಕೆಟ್ ಇರ್ತಾವೆ ಅವು.
ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ನಾ ಯಾವ್ದಾರ ವೀಡಿಯೋಸ್ ಹಾಕಿದ್ರು ಅವು ಫಸ್ಟು ನಿಮಗೆ ಬರ್ತಾವು.
ಇದು ಲಿಕ್ವಿಡ್ಡು ಮತ್ತು ಪೌಡರ್ ಹಾಕಿ ಕಲಸ್ಕೊತೀನಿ. ಆಮೇಲೆ ಪೂರ ಇದನ್ನು ಕಲಸ್ಕೊಂಡ ಮೇಲೆ ಟೇಸ್ಟ್ ನೋಡ್ತೀನಿ. ಅಥವಾ ಇನ್ ಕೇಸ್ ಸಕ್ಕರೆ ಕನ್ಸಿಸ್ಟೆನ್ಸಿ ಕಡಿಮೆ ಇತ್ತಂದ್ರೆ ಸ್ವಲ್ಪ ಇದಕ್ಕೆ ಆಮೇಲೆ ನಾನು ಆ್ಯಡ್ ಮಾಡ್ಕೊಂಡಿರ್ತೀನಿ. 5 ಲೀಟ್ರ್ ಜ್ಯೂಸಿಗೆ ಅಂದಾಜು 200 ಸಮಥಿಂಗ್ ಕ್ಯಾಂಡಿಗಳಾಗ್ತಾವೆ. ಮತ್ತು ಈ ಮಷಿನ್ ಒಳಗೆ ಸೆಟ್ಟಿಂಗ್ ಕೂಡ ಇರ್ತೈತಿ. ಎಷ್ಟು ನಾವು ಯಾವ ಸೈಜಿನ ಸೆಟ್ಟಿಂಗ್ ಇಟ್ಕೊಂಡಿರ್ತೀವಿ ಆ ಸೈಜಿನ ಸೆಟ್ಟಿಂಗು ಕೂಡ ಇರ್ತೈತಿ. ಬಟ್ ನಾ ಮಾಡ್ತಿರೋ ಮಷಿನ್ ಒಳಗೆ ಆ ಸೆಟ್ಟಿಂಗನ್ನ ತೆಗ್ದಿದ್ದೀವಿ. ಯಾಕಂದ್ರೆ ಮಾಡಿ ಮಾಡಿ ರೂಢ ಆಗಿದೆಯಲ್ಲ, ಹಾಗಾಗಿ ನಾವು ಆ ಸೆಟ್ಟಿಂಗನ್ನು ತೆಗೆದಿಟ್ಕೊಂಡಿದ್ದೀವಿ. ಆದರೆ ಅವ್ರು ಮಷಿನ್ ಕೊಡುವಾಗನ ಅವ್ರು ಸೆಟ್ಟಿಂಗ್ ಇರೋದನ್ನು ಕೊಟ್ಟಿರ್ತಾರೆ. ನಾವು ಆ ಥರ ಸೆಟ್ಟಿಂಗ್ ಇಟ್ಕೊಂಡು ಕ್ಯಾಂಡಿ ಮಾಡ್ಬೋದು. ಮತ್ತು ಪೈಪ್ ಒಳಗೂ ಸ್ವಲ್ಪ ತೆಳ್ಳಗಿರೋದು, ಇದು ಈ ಥರ ಎಲ್ಲ, ಇದು ತೆಳ್ಳಗಿರೋದು ಈ ಥರ, ಅಥವಾ ಇಲ್ಲ ಒಂದು ಸ್ವಲ್ಪ ದಪ್ಪ ಅಗಲ ಬರೋದು, ಆ ಥರ ರೋಲು ಇರ್ತಾವೆ. ಆ ಥರ ಪೈಪು ದಪ್ಪ ಇರೋದು ತೊಗೊಂಡಿಲ್ಲ, ಈ ಥರ ತೊಗೊಂಡಿವಿ. ಇದು ಮಷಿನ್ನು. ಇದ್ರೊಳಗೆ ಮ್ಯಾಕ್ಸಿಮಮ್ ಇಟ್ಕೊಂಡಿದ್ವಿ. ಮ್ಯಾಕ್ಸಿಮಮ್ ಇಟ್ಕೊಂಡ್ರೆ ಮಾತ್ರ ಏನಾಗುತ್ತೆ ಅಂದ್ರೆ ಅದು ಪೈಪು ಕಟ್ಟಾಗುತ್ತೆ, ಪೂರ ಕಟ್ಟಾಗುತ್ತೆ. ಕಟ್ಟಾಗಿ ಸಪ್ರೇಟಾಗಿ ಒಂದೊಂದು ಕ್ಯಾಂಡಿ ಬರ್ತಾವೆ. ಇದು ಈ ಥರ ಮಷಿನ್ ಇದೆ. ಇಲ್ಲಿ ಸಪ್ರೇಟಾಗಿ ಇದು ಕೆಳಗಲ್ಲಿ ಇರ್ತೈತಲ್ಲ, ಅದು ನಾವು ಸಪ್ರೇಟಾಗಿ ತೊಗೋಬೋದು. ಮಷಿನ್ ಏನೂ ಆಗಿಲ್ಲ. ಇದು ನಮ್ದು ಇದು 4 ವರ್ಷ ಆಯಿತು ಮಷಿನ್ ತೊಗೊಂಡು. ನಾವು ಕೆಳಗಲ್ದಷ್ಟೇ ಚೇಂಜ್ ಮಾಡಿರ್ತೀವಿ. ಉಳ್ಕದ್ದು ನಾವು ಯಾವ ಥರನೊಂದು ಸಮಸ್ಯೆ ಬಂದಿಲ್ಲ. ಇದೇ ಥರ ಇರೋದದು ಮಷಿನ್.
ಈ ಪೌಡರ್ ಮತ್ತು ಲಿಕ್ವಿಡ್ ಯೂಸ್ ಮಾಡ್ಕೊಂಡಿರ್ತೀವಲ್ಲ, ಇದು ಮಷೀನಲ್ಲಿ ನಾನು ಸೀಲ್ ಮಾಡ್ಕೊಂಡಿರ್ತೀವಿ. ಸೀಲ್ ಮಾಡಿಕೊಂಡು ಇಟ್ಕೊಂಡಿರ್ತೀವಿ, ಅಂದರೆ ಸೋರೋದಿಲ್ಲ ಅಂತಂದು. ನೆಕ್ಸ್ಟ್ ಈ ಪೈಪಿಗೆ ಏನು ಮಾಡ್ತೀವಿ ಅಂದ್ರೆ ಲಾಳ್ಕಿ ಮುಖಾಂತರ ಫಸ್ಟು ಒಂದು ಗ್ಲಾಸಷ್ಟು ನೀರು ಹಾಕಿ ಚೆಕ್ ಮಾಡ್ತೀವಿ, ಎಲ್ಲರ ಪೈಪು ಸೋರೈತೋ ಇಲ್ಲ ಅಂತಂದು. ಚೆಕ್ ಮಾಡಿದ ಮೇಲೆ ಆಮೇಲೆ ನಾವೇನು ಮಾಡ್ತೀವಿ, ಆಮೇಲೆ ಜ್ಯೂಸನ್ನ ನಾವು ಪೈಪಿಗೆ ಹಾಕ್ತೀವಿ. ಅದೇ ಈ ಥರ ಹಾಕಿ ಚೆಕ್ ಮಾಡಿ ಇಟ್ಕೊಂಡಿರ್ತೀವಿ. ಆಮೇಲೆ ಪೈಪಿಗೆ ಹಾಕಿ ಸೀಲ್ ಮಾಡ್ಕೊತ ಹೋಗ್ತೀವಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಇದು ನೀರು ಹಾಕ್ಕೊಂಡು ಚೆಕ್ ಮಾಡ್ಕೊತಿದ್ದೀನಿ. ನೆಕ್ಸ್ಟು ಪೈಪು ಫ್ರಂಟ್ ಏನಿರ್ತೈತಲ್ಲ ಅದನ್ನ ಸೀಲ್ ಮಾಡ್ಕೊಂಡಿರಬೇಕು. ಆಮೇಲೆ ನೆಕ್ಸ್ಟು ಈ ಥರ ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಆಮೇಲೆ ಪೀಸನ್ನು ಸಿಂಗಲ್ಲಾಗಿ ಸೀಲ್ ಮಾಡ್ಕೊತ ಹೋಗ್ತೀನಿ. ಇದನ್ನು ಅಂದಾಜು 1 ಗಂಟೆ ಒಳಗೆ ಇದು ಮುಗಿದು ಬಿಡ್ತೈತಿ. ಮನೆಯೊಳಗೆ ಕೂತ್ಕೊಂಡು ಮಾಡುವಂಥ ಕೆಲಸ. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Don't forget subscribe. Thank you for watching.